ಯಾರೇ ನೀ ಮೋಹಿನಿ ಖ್ಯಾತಿಯ ನಟಿ ಐಶ್ವರ್ಯ ಬಸ್ಪುರೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಮಾಯಾ ಪಾತ್ರದ ಮೂಲಕ ಜನಪ್ರಿಯತೆ ಪಡೆದಿದ್ದ ನಟಿ ಐಶ್ವರ್ಯ ಅವರು ಮೂಲತಃ ಧಾರವಾಡದವರು. ಸುನಿಲ್ ಪುರಾಣಿಕ್ ಅವರ ನಿರ್ದೇಶನದ ಮಹಾಸತಿ ಧಾರಾವಾಹಿಯಲ್ಲಿ ನಾಯಕಿ ಪಾತ್ರದ ಮೂಲಕ ನಟನೆ ಜರ್ನಿ ಶುರು ಮಾಡ್ತಾರೆ. ನಂತರ ಶ್ರುತಿ ನಾಯ್ಡು ಅವರ ನಿರ್ಮಾಣದ ಯಾರೇ ನೀ ಮೋಹಿನಿ, ಒಲವಿನ ನಿಲ್ದಾಣ, ಮಹಾದೇವಿ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಐಶ್ವರ್ಯ ಅವರು ರಾಕೇಶ್ ರಾಯ್ ಎಂಬುವವರ ಜೊತೆ ಕಳೆದ ಜುಲೈನಲ್ಲಿ ಎಂಗೇಜ್ ಆಗಿದ್ರು. ಸದ್ಯ ಈ ಜೋಡಿ ಬೆಂಗಳೂರಿನಲ್ಲಿ ಸಪ್ತಪದಿ ತುಳಿದಿದ್ದಾರೆ. ನಿರ್ಮಾಪಕಿ ಶ್ರುತಿ ನಾಯ್ಡು, ನಟ ಚೇತನ್, ನಟಿ ಸುಷ್ಮಾ ಶೇಖರ್, ಶಿಲ್ಪಾ ಶೈಲೇಶ್, ಸುನಿಲ್ ಪುರಾಣಿಕ್, ಐಶ್ವರ್ಯ ವಿನಯ್ ದಂಪತಿ ಸ್ವಾತಿ ಸೇರಿದಂತೆ ಹಲವರು ಕಿರುತೆರೆಯ ಕಲಾವಿದರು, ಆತ್ಮೀಯರು ಮದುವೆಯಲ್ಲಿ ಭಾಗಿಯಾಗಿ ನವಜೋಡಿಗೆ ಶುಭ ಕೋರಿದ್ದಾರೆ. ನೀವು ಕೂಡ ಇವರಿಗೆ ವಿಶ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.